ಒಂದು ಕಡೆ ಬಿಗ್ ಬಾಸಿಂದನೂ ಕೂಡ ದೂರ ಆದಂಥ ಪ್ರತಾಪ್ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮನೆಯವರಿಂದನೂ ಕೂಡ ದೂರ ಆದ ಪ್ರತಾಪ್, ಮತ್ತೊಂದು ಕಡೆ ಮನೆಯವರಿಂದನೂ ಕೂಡ ದೂರ ಆದ ಪ್ರತಾಪ್. ನಿಜಕ್ಕೂ ಪ್ರತಾಪ್ಗೆ ಒಂದು ರೀತಿ ನೋವಿನ ಸಂಗತಿ. ಬಿಗ್ ಬಾಸ್ನಲ್ಲೂ ಕೂಡ ಆತನನ್ನು ಎಲ್ಲರೂ ಕೂಡ ದೂರನೇ ಇಟ್ಟಿದ್ದಾರೆ. ಸಂಗೀತ ಒಂದು ಸ್ವಲ್ಪ ಮಟ್ಟಿಗೆ ಎದುರು ಕೂಡ ಸಂಗೀತ ಆವಾಗವಾಗ ಡಬಲ್ ಗೇಮ್ ಆಡ್ತಿರ್ತಾಳೆ ಅಂತ ಕೂಡ ಹೇಳ್ಬೋದು. ಸಂಗೀತಕ್ಕೆ ಪ್ರತಾಪ್ಗೆ ವೋಟಿಂಗ್ ಚೆನ್ನಾಗಿ ಬರ್ತಿದೆ ಎಂಬ ಕಾರಣಕ್ಕೆ ಅಷ್ಟೇ ಜೊತೆಲಿ ಇರ್ತಾಳೆ ಕೆಲವೊಮ್ಮೆ, ಅದು ಕೂಡ ಅವಳಿಗೆ ಇಷ್ಟ ಬಂದ ರೀತಿಯಲ್ಲಿ. ಇನ್ನು ಪ್ರತಾಪನ ಬಿಗ್ ಬಾಸ್ ಮೇಲೆ ಎಲ್ಲರೂ ಕೂಡ ದೂರನೇ ಇಟ್ಟಿದ್ದಾರೆ. ಮತ್ತೊಂದು ಕಡೆ ನಿನ್ನೆ ಸ್ವಾಮೀಜಿ ಹೇಳಿದಂಥ ಸತ್ಯವನ್ನು ಕೇಳಿ ಮತ್ತು ಅದನ್ನು ಕೂಡ ಶಾಕ್ ಆಗಿದೆ. ಯಾಕೆಂದರೆ ಮನೆಯವರಿಂದಲೂ ಕೂಡ ಜೀವನ ಪರ್ಯಂತ ದೂರನೇ ಇರಬೇಕು, ಅದು ನಿಮಗೆ ಒಳ್ಳೆಯದು ಕೂಡ. ಇಲ್ಲಾಂತಂದರೆ ಮನೆಯಾಗಿ ಹೋದರೆ ಕಸ ಹಾಕ್ತೀಯ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕೇಳಿದಂಥ ಪ್ರತಾಪ್ ಒಂದು ಕಡೆ ಬಿಗ್ ಬಾಸ್ ಮನೇಲಿ ಹೀಗೆ ಆಯಿತು, ಈ ಕಡೆ ಸ್ವಂತ ತಂದೆ ತಾಯಿ ತಂಗಿಯಿಂದಲೂ ಕೂಡ ದೂರ ಇರಬೇಕನಪ್ಪ ಅಂತ ಹೇಳಿ ದೊಡ್ಡ ಮಟ್ಟಿಗೆ ಆಘಾತನೆ ಆಗಿದೆ ಅಂತ ಹೇಳ್ಬೋದು. ಇದರಿಂದ ಪ್ರತಾಪ್ ಬಿಗ್ ಬಾಸ್ ಮನೆಯವರಿಂದನೂ ಕೂಡ ದೂರ ಇದ್ದಾನೆ. ಹಾಗೆ ಮನೆಯವರಿಂದನೂ ಕೂಡ ವೈಯಕ್ತಿಕವಾಗಿ ಕೂಡ ಇನ್ನು ಮುಂದೆ ದೂರ ಇರಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಪ್ರತಾಪ್ ಈ ಬಾರಿ ಬಿಗ್ ಬಾಸ್ ಟೆನ್ ಟ್ರೋಫಿ ಗೆಲ್ತಾನ ಇಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಬಿಗ್ ಬಾಸ್ನ ನೋಡ್ತೀರಾ, ಹಾಗೆ ಪ್ರತಾಪ್ನ ಫ್ಯಾನ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋನ ಭೇಟಿ.